ವಿರಾಜಪೇಟೆಯ ಅನ್ವರುಲ್ ಹುದಾ ಹಾಗೂ ಸುನ್ನಿ ಸಂಘ ಕುಟುಂಬದ ಸಂಯುಕ್ತಾಶ್ರಯದಲ್ಲಿ ಬೃಹತ್ ಮಿಲಾದ್ ಸಂದೇಶ ಜಾಥಾ ಹಾಗೂ ಹುಬ್ಬುರಸೂಲ್ ಕಾರ್ಯಕ್ರಮ ನಡೆಯಿತು. ಅನುಪಮ ನಾಯಕ ಅನರ್ಘ್ಯ ಸಂದೇಶ ಎಂಬ ಧ್ಯೇಯವಾಕ್ಯದಡಿ ವಿರಾಜಪೇಟೆಯ ಪಂಜರ್ಪೇಟೆಯಿಂದ ಆರಂಭಗೊಂಡ ಜಾಥಾಕ್ಕೆ ಸ್ವಾಗತ ಸಮಿತಿ ಅಧ್ಯಕ್ಷ ಸಯ್ಯದ್ ಅಹಮದ್ ಮಹದಿ ಅಹಮದ್ ಅಲ್ ಬುಖಾರಿ ದುವಾ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ಬಳಿಕ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ, ದೊಡ್ಡಟ್ಟಿ ಚೌಕಿ, ಗಡಿಯಾರ ಚೌಕಿ, ಖಾಸಗಿ ಬಸ್ ನಿಲ್ದಾಣ ಹಾಗೂ ಮೀನುಪೇಟೆ ಮೂಲಕ ಸಾಗಿದ ಜಾಥಾವು ಅನ್ವರ್ ಕ್ಯಾಂಪಸ್ನಲ್ಲಿ ಸಮಾಪ್ತಿಗೊಂಡಿತು. ಜಾಥಾಗೆ ವಿದ್ಯಾರ್ಥಿಗಳ ದಫ್ ಪ್ರದರ್ಶನ, ಫ್ಲವರ್ ಶೋ ಮೆರುಗು ನೀಡಿತು. ಶಾಂತಿಯ ಸಂದೇಶವನ್ನು ಸಾರುತ್ತಾ ಶಿಸ್ತುಬದ್ಧವಾಗಿ ಜಾಥಾ ನಡೆಯಿತು.
مرحبا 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 يا نور نبي سلام على سلام عليك.
ಅನಾಚಾರ ಅತ್ಯಾಚಾರಗಳ ತಾಂಡವವಾಗಿದ್ದ ಸ್ವಜನ ಪಕ್ಷಪಾತ ಸಲ್ಲದು, ನ್ಯಾಯದ ಪರವಾಗಿ ನಿಲ್ಲಿ ಎಂಬ ಸುಂದರ ಸಂದೇಶದೊಂದಿಗೆ ಸ್ವಸ್ಥ ಸಮಾಜದ ನಿರ್ಮಾಣಕ್ಕೆ ಪ್ರೇರಣೆ ನೀಡಿದ ಲೋಕನೇತಾರ, ನಿನ್ನ ಕೈ ಮತ್ತು ನಾಲಿಗೆಯಿಂದ ಅನಾಥ ಮಕ್ಕಳ ಎದುರು ನಿನ್ನ ಮಕ್ಕಳನ್ನು ಮುದ್ದಾಡಿಸಬೇಡೆಂದು ತಂದೆ ತಾಯಿಗಳನ್ನು ಕಳೆದುಕೊಂಡಿರುವ ಅನಾಥರ ಮನೋವೇದನೆಯನ್ನು ಅರ್ಥ ಮಾಡಿಕೊಂಡು ಅನಾಥ ದುರ್ಬಲರ
سلام عليكم سلام عليكم يا حبيب سلام عليكم صلوات الله عليكم.
ಭ್ರಷ್ಟಾಚಾರ ಸಂಘ ಕುಟುಂಬಗಳ ಅಧೀನಗಳಲ್ಲಿ ನಡೆಸಿಕೊಂಡು ಬರುತ್ತಿರುವ ಬೃಹತ್ ಮೀಲಾದ್
بين يديك واستجارك يا حبيب. سلام عليكم يا رسول سلام.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕರ್ನಾಟಕ ರಾಜ್ಯ ವಕ್ಫ್ ಕೌನ್ಸಿಲ್ ಉಪಾಧ್ಯಕ್ಷ ಮೌಲಾನಾ ಶಾಫಿ ಸಾದಿ, ಸಮುದಾಯದ ಸಬಲೀಕರಣಕ್ಕೆ ಶಿಕ್ಷಣ ಬಹಳ ಮುಖ್ಯ ಎಂದರು.
ಇಪ್ಪತ್ತನೇ ವರ್ಷಾಚರಣೆ ತುಂಬ ಪ್ರೌಢ ಹಾಗೂ ಅರ್ಥಪೂರ್ಣವಾಗಬೇಕಾದರೆ ಇವತ್ತೇ ನೀವೆಲ್ಲರೂ ಬಹುಮಾನ್ಯರಾದ ಅಹ್ಸನಿ ಉಸ್ತಾದರೊಂದಿಗೆ ಕೈ ಜೋಡಿಸಿ ಆ ಕಾರ್ಯಕ್ರಮದ ಯಶಸ್ವಿಗಾಗಿ ನೀವೆಲ್ಲರೂ, ಕೊಡಗಿನ ಎಲ್ಲ ನಾಯಕರು ವೇದಿಕೆಯಲ್ಲಿದ್ದಾರೆ, ಉಲಮಾ ನಾಯಕರು ಇದ್ದಾರೆ, ಎಲ್ಲರೂ ಕೈ ಜೋಡಿಸಿ ಯಾವ ರೀತಿಯಲ್ಲಿ ಇದನ್ನು ಯಶಸ್ವಿಗೊಳಿಸಬೇಕು, ಈಗಿಂದೀಗಲೇ ಅದಕ್ಕೆ ತಯಾರಿ ನಡೆಸಬೇಕು. ಅಲ್ಲಾಹು ಯಶಸ್ವಿಗೊಳಿಸಲಿ. ಅದಕ್ಕಾಗಿ ಕೆಲಸ ಮಾಡಲು, ಖಿದ್ಮತ್ ಮಾಡಲು ಅಲ್ಲಾಹು ನಮಗೆ ದೀರ್ಘಾಯುಷ್ಯ ಮತ್ತು ಆಫಿಯತ್.
ಹದಿನೈದು ಹದಿನಾರು ವರ್ಷಗಳ ಅಥವಾ ಹತ್ತೊಂಬತ್ತು ವರ್ಷಗಳ ಈ ಸುದೀರ್ಘವಾದಂತಹ ಯಾತ್ರೆಯಲ್ಲಿ ಹಲವಾರು ಬಿಲ್ಡಿಂಗ್ಗಳು ಬಂದಿದೆ, ಹಲವಾರು ಕಟ್ಟಡಗಳು ಬಂದಿದೆ. ಈ ಕಟ್ಟಡಗಳಿಂದಲೂ ಮಿಗಿಲಾಗಿ ಬಹುಮಾನ್ಯರಾದ ಅಹ್ಸನಿ ಉಸ್ತಾದರವರ ಸಕ್ರಿಯತೆಯಿಂದ, ಅದೇ ರೀತಿ ಅವರ ಧಾರ್ಮಿಕವಾದಂತಹ ಆಳವಾದ ಜ್ಞಾನದಿಂದ ಹಲವಾರು ಅನ್ವರಿಗಳನ್ನು ಈ ಸಮಾಜಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ಈಗಾಗಲೇ ಹತ್ತು ಹದಿನೈದು ಅನ್ವರಿಗಳು ಇಲ್ಲಿ ಸರ್ಟಿಫಿಕೇಟ್ ತೆಗೆದು ಅವರು ಈ ಸಮಾಜದ ಸಮುದಾಯದ ಕಣ್ಣುಗಳಾಗಿ ಸಮಾಜವನ್ನು ಸನ್ಮಾರ್ಗದತ್ತ ಕೊಂಡೊಯ್ಯಲು ಇಲ್ಲಿ ಒಂದು ವಿಭಾಗವನ್ನು ಸೃಷ್ಟಿಸುತ್ತಿರುವಂತಹ ಅನ್ವರುಲ್ ಹುದಾ. ಇಲ್ಲಿ ಹಲವಾರು ವಿದ್ಯಾರ್ಥಿಗಳಿಗೆ, ಈಗಾಗಲೇ ಹೇಳಿದ ಹಾಗೆ ಏಳ್ನೂರರಷ್ಟು ವಿದ್ಯಾರ್ಥಿಗಳಿಗೆ ಇಲ್ಲಿ ಶಿಕ್ಷಣ ನೀಡಲಾಗುತ್ತಾ ಇದೆ. ಈ ಭಾರತದಲ್ಲಿ, ನಮ್ಮ ಕರ್ನಾಟಕದಲ್ಲಿ, ಜಗತ್ತಿನ ಯಾವುದೇ ಮೂಲೆಯಲ್ಲಿ ಮುಸ್ಲಿಂ ಸಮುದಾಯದ ಸಬಲೀಕರಣ, ಮುಸ್ಲಿಂ ಸಮುದಾಯದ ಯಶಸ್ವಿ, ಮುಸ್ಲಿಂ ಸಮಾಜದ ಭವಿಷ್ಯ ಏನು ಹೇಗೆ ಅಂತ ಕೇಳಿದರೆ ಮುಸ್ಲಿಂ ಸಮುದಾಯಕ್ಕೆ ಶಿಕ್ಷಣ ಕೊಡುವುದು, ಯುದ್ಧ ಮಾಡುವುದು ಅಥವಾ ಶಸ್ತ್ರಾಸ್ತ್ರಗಳ ಪೂರೈಕೆ, ಬೇರೆ ಯಾವುದರಿಂದಲೂ ಯಾವುದೇ ಪ್ರಯೋಜನ ಇಲ್ಲ. ಈ ಸಮುದಾಯವನ್ನು ಈಗಾಗಲೇ ಜನ ಜಾತಿ ಜನಗಣತಿ ನಡೀತಾ ಇದೆ. ಈ ಜಾತಿ ಗಣ ಜನಗಣತಿಯಲ್ಲಿ ನಮ್ಮ ನಾವು ಎಷ್ಟು ಹಿಂದುಳಿದಿದ್ದೇವೆ ಎಂಬುದನ್ನು ಮತ್ತೊಮ್ಮೆ ಆ ಪ್ರೂವ್ ಮಾಡುವಂತಹ ಸಂದರ್ಭ ಬಂದಿದೆ. ಕರ್ನಾಟಕ
ಜಾಥಾವನ್ನುದ್ದೇಶಿಸಿ ಮಾತನಾಡಿದ ಕೂರ್ಗ್ ಜಮಿಯತುಲ್ ಉಲಾಮಾ ಪ್ರಧಾನ ಕಾರ್ಯದರ್ಶಿ ಹಾಗೂ ಅನ್ವರ್ ಸಾರಥಿ ಅಶ್ರಫ್ ಹಸನಿ, ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರು ವಿಶ್ವಕ್ಕೆ ಶಾಂತಿಯ ಸಂದೇಶ ಸಾರಿದ್ದಾರೆ. ಅದರಂತೆ ಎಲ್ಲರೂ ಪರಸ್ಪರ ಸ್ನೇಹ ಸೌಹಾರ್ದತೆಯಿಂದ ಬಾಳ್ವೆ ನಡೆಸಬೇಕೆಂದು ಕರೆ ನೀಡಿದರು.
അവനവൻ പിറന്ന മണ്ണിൽ മരിക്കുന്നത് വരെ സ്വസ്ഥമായി ജീവിക്കാനും അവിടെ കിടന്നുറങ്ങാനുമുള്ള അവകാശം ഓരോ മനുഷ്യനും നൽകണമെന്നാണ് പൊതു തത്വം. അത് തന്നെയാണ് ഇസ്ലാം പഠിപ്പിക്കുന്നത്. ആരും ആരുടെയും അടിമകളല്ല. എന്നാൽ ആരും ആരെയും വിലവെക്കാതിരിക്കാനും പാടില്ല. മനുഷ്യൻ ഓരോരുത്തർക്കും ഉതകുന്ന സ്വാതന്ത്ര്യം അത് ഇസ്ലാം അനുവദിച്ചു നൽകിയിട്ടുണ്ട്. ഇന്ത്യ രാജ്യത്തെ സംബന്ധിച്ചിടത്തോളം എല്ലാ മതവിഭാഗങ്ങളും സൗഹാർദ്ദത്തിലൂടെ ജീവിക്കുമ്പോൾ അവർക്കൊക്കെ അവരുടെ ആശയങ്ങൾ പ്രചരിപ്പിക്കാനും സന്ദേശം ഉൾക്കൊണ്ട് ജീവിക്കാനുമുള്ള സ്വാതന്ത്ര്യമുണ്ട്. പക്ഷേ അത് മറ്റൊരാളുടെ ആദർശത്തെ, അവന്റെ തത്വത്തെ വ്രണപ്പെടുത്തുന്ന, വേദനിപ്പിക്കുന്ന വേദനിപ്പിക്കുന്ന രൂപത്തിൽ ഒരിക്കലും ആയിക്കൂടാ. അത് ഇസ്ലാമിന് നിർബന്ധ ബുദ്ധിയുണ്ട്. സയ്യിദുനാ റസൂലുള്ളാഹി സ്വല്ലല്ലാഹു അലൈഹി വസല്ലമ തങ്ങൾ പറഞ്ഞു, നിങ്ങൾ ഒരാളും മറ്റൊരാളുടെ ബിംബത്തെ, ദൈവത്തെ ചീത്ത വിളിച്ചു പോകരുത്.
ಪ್ರವಾದಿಗಳ ಸಂದೇಶವು ಜಗತ್ತಿನ ಅಂತ್ಯದವರೆಗೂ ಅನ್ವಯವಾಗುವಂಥದ್ದು ಎಂದು ಮೊಹಮ್ಮದ್ ಶರೀಫ್ ಅನ್ವಾರಿ ಹಸನಿ ಹೇಳಿದರು. ಎಸ್ವೈಎಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಯಾಕೂಬ್ ಮಾಸ್ಟರ್ ಮಾತನಾಡಿ, ಜಗತ್ತಿನ ಯಾವ ಕಡೆಯಲ್ಲೂ ಭಾವಚಿತ್ರ ಅಥವಾ ಪ್ರತಿಮೆಗಳಿಲ್ಲದೆ ಜನರ ಹೃದಯದಲ್ಲಿ ಸ್ಥಾನ ಪಡೆದವರು ಪ್ರವಾದಿಗಳು ಎಂದರು.
ಜಗತ್ತಿಗೆ ಮಾನವತೆಯ ಮಹಾ ಸಂದೇಶವನ್ನು ನೀಡಿ ಈ ಭೂಮಿ ಲೋಕದಲ್ಲಿರುವಂತಹ ಸರ್ವರೊಂದಿಗೂ ನೀವು ಕರುಣೆಯನ್ನು ತೋರಿ, ಆ ರೀತಿಯಲ್ಲಿದ್ದರೆ ಆಕಾಶದ ಪ್ರಭುವಾಗಿರುವಂತಹ ಅಲ್ಲಾಹನು ನಿಮ್ಮ ಮೇಲೆ ಕರುಣೆಯನ್ನು ತೋರಲಿಕ್ಕಿದ್ದಾನೆ ಎಂಬಂತಹ ಒಂದು ಸುಂದರವಾದ ಸಂದೇಶವಾಗಿದೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಈ ಜಗತ್ತಿಗೆ ಸಾರಿರುವಂತಹದ್ದು. ಮಾತ್ರವಲ್ಲ, ಇದು ಕೇವಲ ಈ ಒಂದು ಪ್ರದೇಶಕ್ಕೆ ಮಾತ್ರ ಸೀಮಿತಗೊಳ್ಳದೆ ಜಗತ್ತಿನಾದ್ಯಂತ ಎಲ್ಲ ರಾಷ್ಟ್ರಗಳಲ್ಲಿಯೂ ಕೂಡ ವೈವಿಧ್ಯಮಯವಾಗಿರುವಂತಹ ಕಾರ್ಯಕ್ರಮಗಳೊಂದಿಗೆ ಆಚರಿಸುತ್ತಿರುವಂತಹದ್ದು. ಕೇವಲ ಒಂದು ಫೋಟೋವನ್ನು ಕೂಡ, ಒಂದು ಸ್ಟ್ಯಾಚ್ಯೂ, ಒಂದು ಫೋಟೋ ಯಾವುದೂ ಕೂಡ ಇಲ್ಲದಿದ್ದರೂ ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಈ ಒಂದು ಜಗತ್ತಿಗೆ ನೀಡಿರುವಂತಹ ಸುಂದರವಾದ ಸಂದೇಶದಿಂದ ವರ್ಷಗಳು ಸಾವಿರದ ಐನೂರು ದಾಟಿದರೂ ಕೂಡ ಜನ ಹೃದಯಗಳಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಇವತ್ತೂ ಕೂಡ ಒಂದು ತಾಣವನ್ನು ಪಡೆದುಕೊಂಡಿದ್ದಾರೆ, ಆ ಒಂದು ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಇದು ಪಡೆದುಕೊಳ್ಳಲಿಕ್ಕಿರುವ ಪ್ರಮುಖವಾಗಿರುವಂತಹ ಒಂದು ಕಾರಣವೇನು ಅಂತ ಹೇಳಿದ್ರೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಈ ಜಗತ್ತಿಗೆ ನೀಡಿರುವಂತಹ ಒಂದು ಸಂದೇಶ ಮಾತ್ರವಾಗಿದೆ. ಆ ಒಂದು ಸುಂದರವಾದಂತಹ ಸಂದೇಶವನ್ನ ನಾವೆಲ್ಲರೂ ಕೂಡ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮುಂದಿನ ಒಂದು ತಲೆಮಾರಿಗೂ ಕೂಡ ಅದನ್ನು ಕೊಡುವುದರ ಮೂಲಕ ಸುಂದರವಾದಂತಹ ಒಂದು ರಾಷ್ಟ್ರವನ್ನ ಕಟ್ಟಲಿಕ್ಕೆ, ಸುಂದರ ಸಮಾಜವನ್ನ ಕಟ್ಟಲಿಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸ.
ಹುಬ್ಬುರಸೂಲ್ ಕಾರ್ಯಕ್ರಮದಲ್ಲಿ ಸಯ್ಯದ್ ಸಾದ್ ತಂಗಳ್ ಇರಿಕ್ಕೂರ್ ನೇತೃತ್ವ ವಹಿಸಿ ದುವಾ ಆಶೀರ್ವಚನ ನೀಡಿದರು. ಅನ್ವಾರ್ ಉಪಾಧ್ಯಕ್ಷ ಅಬೂಬಕರ್ ಹಾಜಿ ಅಧ್ಯಕ್ಷತೆಯಲ್ಲಿ ಸಭಾ ಕಾರ್ಯಕ್ರಮ ನಡೆಯಿತು. ಪ್ರಖ್ಯಾತ ವಾಗ್ಮಿ ಹಂಸಾ ಮಿಸ್ಬಾಹಿ ಓಟಪಡವು, ಎಸ್ವೈಎಸ್ ಜಿಲ್ಲಾಧ್ಯಕ್ಷ ಮುನೀರ್ ಮಲಾರಿ, ಎಸ್ಜೆಎಂ ಪ್ರಧಾನ ಕಾರ್ಯದರ್ಶಿ ಸಂಶುದ್ದೀನ್ ಅಮ್ಜದ್ದಿ, ಕೊಡಗು ಸುನ್ನಿ ವೆಲ್ಫೇರ್ನ ಇಸ್ಮಾಯಿಲ್, ಪ್ರಮುಖರಾದ ಜುನೈದ್ ಅಮ್ಮತ್ತಿ, ಹನೀಫ್, ಯಾಕೂಬ್, ಇಸ್ಮಾಯಿಲ್ ಸಕಾಫಿ, ಅಬ್ದುಲ್ ಲತೀಫ್ ಮತ್ತಿತರರು ಉಪಸ್ಥಿತರಿದ್ದರು.